ఎవరు ನೀವು? మాట్లాడాలా? అమ్మ ముందర మాట్లాడాలి తವ. ఎవరు ನೀವು?
ಖಾಲಿ ಮಾಡಾಕ್ತೀನಿ.
ಆ? ಅಮ್ಮ, ಎಷ್ಟು ವರ್ಷದಿಂದ ಇದೆಯಮ್ಮ?
ನಾನು ನಾನು
ಹಾ, ಎಷ್ಟು ವರ್ಷದಿಂದ ಇದೆಯಾ?
ನಾನು ನಾನು
ಹಾ,
ಮೂರು ವರ್ಷದಿಂದ
ಸರಿಗೆ ಹೇಳಬೇಕು. ಎಷ್ಟು ವರ್ಷದಿಂದ ಬಂದಿದೀಯ ಅಮ್ಮನ ಮೇಲೆ? ಬಿಡಲ್ಲ ಯಮ್ಮನ. ಏನಾಗ ಹೋಗ ಸತ್ತೋಗಿರೋದು ನೀನು?
ನನ್ನ ಕಾಲುಗಳು ಸೆಡ್ಕೊಂಡು ಹೋಗವು.
ಹ್ಮ್
ಕಾಲುಗಳನ್ನ ಕಾಲುಗಳು ಯಾರೋ ಏನೋ ಮಾಡಿಸಿ ನಾನು ಪೂಜಮ್ಮನ ಪೂಜೆ ಮಾಡ್ತಾ ಇದ್ನಿ, ಪೂಜಮ್ಮನ್ಗೆ ಪೂಜೆ ಮಾಡ್ತಾ ಇದ್ನಿ.
ಹ್ಮ್ ಹ್ಮ್ ಹ್ಮ್
ನನ್ನ ಯಾರೋ ಏನೋ ಮಾಡಿಸಿ ಸಾಯೋ ದೇವ್ರಿಗೆ ಪೂಜೆ ಮಾಡ್ತಾ ಇದ್ನಿ.
ಹ್ಮ್ ಈಗ ಈ ಅಮ್ಮನ ಮೇಲೆ ಬರೋಕ್ ಕಾರಣ ಏನಮ್ಮ ನೀನು?
ನಮ್ಮ ಅತ್ತೆ.
ಓ, ನಿಮ್ಮ ಅತ್ತಿಗೆ ಇನ್ನೂ ಇಷ್ಟ ಆಗಿದೆ, ನಿನ್ಕಿನ್ನ ಎಷ್ಟು ವಯಸ್ಸಾಗಿರ್ತದೆ? ಹಾ
ಅಣ್ಣನ ಮಗಳು.
ಹಾ, ಹೋಗಲ್ಲ ನೀನು?
ಹೋಗ್ದಿದ್ರೆ ಬಿಡಂಗಿಲ್ಲಲ್ಲ ಸ್ವಾಮಿ.
ಹಾ, ಈ ಅಮ್ಮನ ಹತ್ರ ಹೋಗ ಬಿಡ, ಅಷ್ಟು ಸುಲಭ ಅಲ್ಲ, ಹೊರಡಿಸ್ತಾಳೆ. ಹೋತೀಯಾ? ಹಾ, ಹೋತೀಯಾ ಇರ್ತೀಯಾ? ಬೇಗ ಹೇಳಬೇಕು, ಬಿಡ್ಬೇಕು. ಹೋತೀಯಾ? ಬಿಡಕ್ಕೆ ಮನ್ಸಿಲ್ಲ ಯಮ್ಮನ ಪಾಪ. ಹೇಳ್ಬೇಕು ಬೇಗ, ಇರ್ತೀಯ?
ಹೋಗ್ಬಿಡ್ತೀನಿ ಸ್ವಾಮಿ.
ಹಾ, ಆಯ್ತಮ್ಮ.
ಹೋಗ್ತೀನಿ.
ಅಣ್ಣನ ಮಗಳೇ ಚೆನ್ನಾಗಿ ಸಾಕೋವಳೆ, ಈ ಅಮ್ಮನೇ ಸಾಕಿರೋದೆಲ್ಲ ಮಾಡಿರೋದು.
ಹಾಂ
ಈ ಅಮ್ಮನ ಮೇಲೆ ಬಂದ್ರೆ ಹಂಗೆ ವಯಸ್ಸಾಗಿರೋರ್ ಮೇಲೆ?
ಹಾಂ ಹೇಳಮ್ಮ.
ನಿನ್ನ ಆಯಮ್ಮನೆಲ್ಲ ನಿಮ್ಮ ಸಾಕಿದ್ದು? ಹಾ, ಎಲ್ಲ ಮಾಡಿ ಹೋಗಿ ನೀನ್ ಆಯಮ್ಮನ ಮೇಲೆ ವಯಸ್ಸಾದ್ಮೇಲೆ ಬಂದಿದೀಯೇ ನೀನು? ಏನ್ ಕಮ್ಮಿ ಮಾಡೋಳ ಅಮ್ಮ ನಿಂಗೆ? ಎಲ್ಲಾರು ನಿನ್ನನ್ ಬಿಟ್ಬಿಟ್ರೆ ಆಯಮ್ಮನೆಲ್ಲ ಸಾಕಿದ್ ನಿಮ್ಮನ್ನ.
ಹೇಳದ್ರ ಪುತ್ರ
ಬಂದ್ಬಿಟ್ಟಿದ್ದೀನಿ ಸ್ವಾಮಿ, ಹೋಗ್ತೀನಿ.
ಬಂದ್ಬಿಟ್ಟಿದ್ದೀನಲ್ಲ ಅಂತ ವಯಸ್ಸಾದವಳ ಮೇಲೆ ಈ ಥರ ಹಿಂಸೆ ಕೊಟ್ಟರೆ ನಿನಗೆ ಒಳ್ಳೇದಾಗ್ತೈತಿ. ನಿನ್ನ ಸಾಕಿ ಸಲುವೆ ಅಮ್ಮನ ಮಾಡಿ.
ಯಾರು ನೋಡಿದ್ರು ನಿನ್ನ ಹೇಳೋವಾಗ? ಇಲ್ವಾ ನಿಮ್ಮ ಅಣ್ಣನ ಮಕ್ಳು ಅವರೆಲ್ಲ ಮೋಸ ಮಾಡಿದ್ರು, ಅವ್ರ ಮೇಲೆ ಹೋಗು, ಅದನ್ ಬಿಟ್ಬಿಟ್ಟು ಇವ್ರ ಮೇಲೆ.
ಇಟ್ಕೊಮ್ಮ.
ಇಟ್ಕೊಂಬೇಡಿ, ಬಿಟ್ಬಿಡಿ, ಅದು ಬಿದ್ದೋದಾಗ ಇಟ್ಕೊಳ್ಳಿ. ನೀವು ಟಚ್ ಮಾಡಿದ್ರೆ ಆಗಲ್ಲ.
ಹಾಂ, ಬಿಟ್ಟು ಬಿಟ್ಟು ಅಂದ್ರೆ ಬಿದ್ದೋತಾಳೆ.
ಹಿಂದಕ್ಕೆ ನಿಂತ್ಕೊಳ್ರಣ.